Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾನು ಗಿಣ್ಣು ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಊರಿಗೆ ಬಂದಿದ್ದು, ಯಾವುದೋ ಹಸು ಮ ಕರು ಹಾಕಿತ್ತು, ಅದಕ್ಕೆ ನಮಗೆ ಗಿಣ್ಣು ಗಿಣ್ಣಾಲು ಕೊಟ್ಟವ್ರೆ ಅವರು. ಗಿಣ್ಣಾಲು ನೋಡಿರಿ, ಇದು ಮೂರು ದಿನ ಆಯಿತು ಕೊಟ್ಟು. ಯಾವ ಕಲರ್ ಇದೆ ನೋಡಿ, ಇದು ಹಳದಿ ಕಲರ್ ಇರುತ್ತೆ ಗಿಣ್ಣಾಲು ಯಾವತ್ತೂ. ಇದು ನಾವು ಹೊರಗಡೆ ಇಟ್ಟರು ಕೆಟ್ಟೋಗೋದಿಲ್ಲ ಇದು. ಈ ಈ ಥರ ಇರ್ತದೆ ಗಿಣ್ಣಾಲು. ಅಲ್ಲೇ ಕರೆದು ಕೊಟ್ಟಿರೋದು, ನೀರೇನು ಹಾಕಿಲ್ಲ ಅವರು, ಅದೇ ಥರ ಕೊಟ್ಟವ್ರೆ. ನಾವು ಹೊರಗಡೆ ಇಟ್ಟಿದ್ವಲ್ಲ, ಮೊನ್ನೆ ನಿನ್ನೆ ಇಲ್ಲ ಮೊನ್ನೆ ಕೊಟ್ಟಿರೋದು, ಮೊನ್ನೆಯಿಂದನೂ ಹಾಗೇ ಇತ್ತು. ಇವಾಗ ಇವತ್ತು ನಮ್ಗೆ ಟೈಮ್ ಸಿಕ್ತು, ಅದಕ್ಕೆ ಇವತ್ತೊಂದು ವೀಡಿಯೋ ಮಾಡುವ ಗಿಣ್ಣದ ಅಂತ ಮಾಡ್ತಾಯಿದ್ದೀನಿ ನೋಡಿರಿ. ಈ ಇಷ್ಟು ಹಾಲು ತಗೊಟ್ಟವ್ರೆ, ನಮಗೆ ಸಾಕು. ಸ್ವಲ್ಪ ನಾಲ್ಕು ಜನಕ್ಕೆ ನಾಲ್ಕೈದು ಜನ ತಿನ್ಬೋದು ಇಷ್ಟದ್ರಲ್ಲೇ. ಇಷ್ಟು ಹಾಲಿಗೆ ನಾನು ಗಿಣ್ಣಾಲು ಮಾಡ್ತಾಯಿದ್ದೀನಿ, ಗಿಣ್ಣು ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಫಸ್ಟು ಇಷ್ಟು ಹಾಲು ತಗೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂದರೆ ಒಂದು ಪ್ಲೇಟ್, ಒಂದು ಸುಮಾರು ಒಂದು ಎರಡು ಹಿಡಿಯಷ್ಟು ಕಡಲೆಪುರಿ ತೊಗೊಂಡಿದ್ದೀನಿ ನೋಡಿರಿ. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಕಡಲೆಪುರಿ, ಹುರ್ಗಡ್ಲೆ ಒಂದು ಕೈ ಹಿಡಿ ಒಂದು ಕೈ ಹಿಡಿಯಷ್ಟು ತೊಗೊಂಡಿದ್ದೀನಿ ಹುರ್ಗಡ್ಲೆ. ನಮ್ಮದು ಹಾಲು ಮೆಜರ್ಮೆಂಟ್ ನೋಡ್ಕೊಂಡು ತಗೋಬೇಕು. ನಾವು ಎಷ್ಟೈತೆ ಹಾಲು, ದ ಹಾಲು ಏನಾರು ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೋಬೇಕು, ಕಡಿಮೆ ಬೇಕು ಅಂದರೆ ಕಡಿಮೆ ತೊಗೋಬೇಕು. ನಾನು ಇಷ್ಟು ಹಾಲಿಗೆ ಇಷ್ಟು ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಇಷ್ಟು ಕಡಲೆ ತೊಗೊಂಡಿದ್ದೀನಿ. ಇದು ಅಕ್ಕಿ ಬಂದ್ಬಿಟ್ಟು ಒಂದು ಒಂದು ಎರಡು ಕೈ ಹಿಡಿಯಷ್ಟು ತೊಗೊಂಡಿದ್ದೀನಿ. ಇದನ್ನ ಎಲ್ಲ ಫ್ರೈ ಮಾಡ್ಕೋಬೇಕು. ಇದು ಮಾಮೂಲಿ ಅಕ್ಕಿ, ಯಾವ ಅಕ್ಕಿನಾದ್ರೂ ಬೇಕಾದ್ರೆ ತೊಗೋಬೋದು. ಆದರೆ ಡಿ ಡಿಪೋ ರೈಸ್ ಎಲ್ಲ ತೊಗೋಬೇಡಿ, ಚೆನ್ನಾಗಿರೋದಿಲ್ಲ. ಮಾಮೂಲಿ ಮನೆ ಊಟಕ್ಕೆ ಬಲ ಬಳಸ್ತೀವಲ್ಲ ಅದೇ ಥರ ರೈಸ್ ತೊಗೊಳ್ಳಿ. ಅದಕ್ಕೆ ಒಂದಿಷ್ಟು ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಕಾಯಿ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ರೆ ಚೆನ್ನಾಗಿ ಗಮ್ ಅಂತ ಚೆನ್ನಾಗಿರ್ತದೆ ಅಂತ ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ. ಇಷ್ಟು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಅದರ ಒಳಗಡೆ ಇಷ್ಟು ಇಷ್ಟೇ ಇರ್ತಾವಲ್ಲ, ಅದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಷ್ಟು ಇಷ್ಟು ಹಾಲಿಗೆ ನಾನು ಇಲ್ಲಿ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ನಮ್ಮ ಕಡೆ ಇದೇ ಥರ ಬೆಲ್ಲ ಸಿಗೋದು. ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಇದು ಅವಲಕ್ಕಿ. ಅವಲಕ್ಕಿ ಹಾಕಿದ್ರೇ ಚೆನ್ನಾಗಿ ಟೇಸ್ಟ್ ಬರೋದು. ಇದು ಮಾಮೂಲಿ ಪ ಯಾವ ಅವಲಕ್ಕಿ ಬೇಕಾದ್ರೂ, ಪೇಪರ್ ಅವಲಕ್ಕಿನೋ ಗಟ್ಟಿ ಅವಲಕ್ಕಿನೋ ಯಾವ್ದು ಬೇಕಾದ್ರೂ ತೊಗೋಬೋದು. ಇದು ನಾನು ಇಲ್ಲಿ ಇಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇಷ್ಟು ಇಷ್ಟು ಯೂಸ್ ಮಾಡಿಕೊಂಡು ನಾನು ಯಾವ ಥರ ಮಾಡ್ತೀನಿ ಅಂತ ನಾನು ನಿಮ್ಮ ಹತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಬನ್ನಿ, ಫಸ್ಟು ತೋರಿಸ್ತೀನಿ ನೋಡಿ. ಫಸ್ಟು ನಾನು ಸ್ಟವ್ ಆನ್ ಮಾಡಿ ಹಾಲು ಕಾಯ್ಸಾಕಿಟ್ಟಿದ್ದೀನಿ. ಸ್ವಲ್ಪ ಹಾಲು ಚೆನ್ನಾಗಿ ಕುದಿಬೇಕು. ಇದು ಉಕ್ಕು ಬರೋ ತನಕನೂ ಕುದಿಬೇಕಿದು. ಇದು ಪಕ್ಕದ ಸ್ಟವಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ. ಇದನ್ನ ಅಕ್ಕಿ ಕಡಲೆ ಎರಡು ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಟಿರೋದು. ಅಕ್ಕಿ ಅಕ್ಕಿ ಫ್ರೈ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ. ಇದ್ರ ಜೊತೆನೇ ಕಡ್ ಕಡಲೆನೋ ಹುರ್ಗಡ್ಲೆನೋ ಹಾಕ್ತೀನಿ. ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಇದನ್ನು. ನೋಡಿ, ಅವ್ರ ಜೊತೆ ಮಾತಾಡ್ಕೊಂಡು ಅಕ್ಕಿ ಫ್ರೈ ಆಗೇ ಹೋಯ್ತು. ಇವಾಗ ಕಡಲೆ ಫ್ರೈ ಮಾಡ್ತೀನಿ ನೋಡಿ. ಇವಾಗ ಅಕ್ಕಿ ಫ್ರೈ ಆಯಿತು. ಇವಾಗ ಕಡಲೆನೂ ಫ್ರೈ ಮಾಡ್ತಾಯಿದ್ದೀನಿ. ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಪುಡಿ ಮಾಡಿ ಇಟ್ಕೋತೀನಿ. ಹಾಲು ಕುದಿಯೋಕ್ಕಿಟ್ಟೆ, ಅದು ಕ ಹಾಲು ಒಡ್ಕೊತು ನೋಡಿ. ಈ ಥರ ಹೊಡಿಬೇಕು ಹಾಲು. ಗಿಣ್ಣಾಲೆ ಅಷ್ಟು ಕುದೀತಾ ಕುದೀತಾ ಅದು ಒಡೆಯುತ್ತೆ ಹಾಲು. ಇವಾಗ ಅದಕ್ಕೆ ಬೆಲ್ಲ ಸೇರಿಸ್ತೀನಿ. ಇವಾಗ ನೋಡಿ ಕುದೀತೈತೆ ನೋಡು.
ಹಾಲು ಗಿಣ್ಣಾಲೆ ಅಷ್ಟು ಸ್ಟವ್ ಮೇಲೆ ಇಟ್ಟ ತಕ್ಷಣ ಒಡೆದೋಗುತ್ತೆ ಅದು. ಅದು ಹಾಲು ಒಡಿಬೇಕು, ಆವಾಗಲೇ ಗಿಣ್ಣು ಚೆನ್ನಾಗಾಗೋದು. ಹಾಲು ಕೆಟ್ಟೋಗಿದೆ ಅಂದ್ಕೋಬೇಡಿ. ಗಿಣ್ಣಾಲು ಯಾವತ್ತು ಯಾವತ್ತೂ ನಾವು ಕಾಯ್ಸೋಕೆ ಇಡ್ತೀವಲ್ಲ, ಅದು ಹಾಲು ಒಡೆದ್ರೇ ನಮಗೆ ಗಿಣ್ಣು ತಿನ್ನೋದಕ್ಕೆ ಆಗೋದು. ಹುಳಿ ಹುಳಿ ಥರ ಇರ್ತದಲ್ಲ, ತುಂಬ ಚೆನ್ನಾಗಿರ್ತದೆ. ನೋಡಿ ಕುದೀತಾ ಬತ್ತೈತೆ. ಇವಾಗ ನಾನು ಬೆಲ್ಲ ಸೇರಿಸ್ತೀನಿ. ಬೆಲ್ಲ ಒಡೆದು ಇಟ್ಕೊಂಡಿದ್ದೀನಿ ನೋಡಿರಿ. ಇವಾಗ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದನಲ್ಲ, ಅದನ್ನು ಒಡೆದಿಟ್ಕೊಂಡಿದ್ದೀನಿ. ಬೆಲ್ಲ ಸೇರಿಸಿದ್ದೀನಿ, ಒಂದು ಅಚ್ಚು ಫುಲ್ ಹಾಕಿದ್ದೀನಿ. ಬೇಕಾದ್ರೆ ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಇಲ್ಲಾಂದ್ರೆ ಕಡಿಮೆ ಮಾಡ್ಕೊಬೋದು. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೋದು. ನಾನು ಇಷ್ಟು ಹಾಲಿಗೆ ಒಂದು ಅಚ್ಚು ಕರೆಕ್ಟಾಗಿ ಹಾಕಿದ್ದೀನಿ. ಇವಾಗ ಅದು ಕುದಿಬೇಕು. ಅದು ನೋಡಿ ಈ ಥರ ಈ ಥರ ಒಡೆಯುತ್ತೆ ಹಾಲು. ಪಾಪ ಪಕ್ಕದಲ್ಲಿ ಹಸು ಬಡ್ಕೋತಾ ಇದೆ ಏನಕ್ಕೋ ಕಾಣೆ. ಪಾಪ ಜೊತೇಲಿತ್ತೇನೋ ಹಸು, ಇದನ್ನು ಹೊಸ್ದಾಗಿ ತಂದ್ಬಿಟ್ಟವ್ರೆ, ಅದ್ರ ಜೊತೆಗೆ ಯಾರೂ ಇಲ್ಲ ಅಂದ್ಬಿಟ್ಟು ಬಡ್ಕೋತಾ ಐತೆ. ನೋಡಿ ಈ ಥರ ಈ ಥರ ಹೊಡಿಬೇಕು, ಆವಾಗಲೇ ಗಿಣ್ಣು ಚೆನ್ನಾಗಾಗೋದು. ಇದು ಕುದೀತಾ ಇರಲಿ. ಇವಾಗ ಕಡಲೆ ಫ್ರೈ ಮಾಡ್ಕೊಂಡಿದ್ದೆನಲ್ಲ, ಕಡಲೆನೂ ಅದು ಪೌಡ್ರ್ ಮಾಡ್ಕೋತೀನಿ. ಕಡಲೆ ಫ್ರೈ ಆಯಿತು. ಕಡಲೆ ಅಕ್ಕಿ ಎರಡು ಫ್ರೈ ಮಾಡಿದೆ. ಇವಾಗ ಇದನ್ನ ತರ್ತರಿಯಾಗಿ ಪುಡಿ ಮಾಡ್ಕೊ ಪುಡಿ ಮಾಡಿ ಇಟ್ಕೋತೀನಿ. ನೋಡಿ ಕಡಲೆ ಇದು ಇಷ್ಟೇ ಸಿಂಪಲಾಗಿ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರ್ತದೆ ಗಿಣ್ಣು. ಇನ್ನು ಸ್ವಲ್ಪ ನೈಸಾಗಿ ಪೌಡ್ರ್ ಮಾಡ್ಕೋಬಾರ್ದು, ಸುಮಾರಿಗೆ ತರ್ತರಿಯಾಗೆ ಪುಡಿ ಮಾಡ್ಕೋಬೇಕು. ಇದೆ ಇದು ಸ್ಟವ್ ಕಡಿಮೆ ಮಾಡ್ಕೋಬೇಕು. ಕುದೀತೆ, ಬೆಲ್ಲ ಎಲ್ಲ ಕರಗಲಿ ಚೆನ್ನಾಗಿ. ಯಾವಾಗಲೂ ಗಮ್ಮಂತೈತೆ, ಹುಳುಳಿಯಾಗೆ ಸ್ಮೆಲ್ ಬರ್ತಾಯಿದೆ. ನೋಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ದಪ್ಪಕ್ಕೆ ಪುಡಿ ಮಾಡಿದ್ದೀನಿ ಈ ಥರ. ಇವಾಗ ಇದು ಕುದೀತಾಯ್ತಲ್ಲ, ಇದ್ರಿಗೆ ಸ್ವಲ್ಪ ಹಾಕೋಬೇಕು. ಇವಾಗ ಸ್ವಲ್ಪ ಹಾಕೋತಾ ಇದ್ದೀನಿ. ಅದು ಎಷ್ಟು ಬೇಕು ಎಲ್ಲ ಹಾಕೋಕೆ ಹೋಗಬೇಡಿ, ಅದು ಎಷ್ಟು ಹಿಡಿಯುತ್ತೆ ಅಷ್ಟೇ ಹಾಕಿ. ಅದು ಅಕ್ಕಿ ಅಲ್ವಾ, ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ನಾವು ಕುದು ಕುದಿಸಿದಷ್ಟು ಅದು ಗಟ್ಟಿ ಆಗ್ತಾ ಬರುತ್ತೆ. ಅದು ನಾನು ಸ್ವಲ್ಪ ಹಾಕ್ತೇನೆ. ಅಯ್ಯೋ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ತುಂಬಾ ರುಚಿಯಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಗಿಣ್ಣು ಯಾವ ಥರ ಬರುತ್ತೋ. ಅಂದರೆ ಹಾಲು ಯಾ ಕರು ಹಾಕಿರ್ತದಲ್ಲ ಅಂಥ ಹಾಲೇ ಫಸ್ಟು ಒಂದು ವಾರ ಒಂದು ವಾರ ಗಿಣ್ಣಾಲು ಅಂತ ತೆಗಿತಾರೆ. ಅದರಿಂದ ಅದೆಲ್ಲ ಡೈರಿಗೆ ಹಾಕಲ್ಲ ಅವರು, ಹುಳಿ ಹಾಲು ಅಂದ್ಬಿಟ್ಟು ಡೈರಿಯಲ್ಲಿ ಹಾಕ್ಸ್ಕೊಳ್ಳೋದಿಲ್ಲ. ಆಗ ಹಿಂಗೆ ಅಕ್ಕಪಕ್ಕ ಮನೆಯವ್ರಿಗೆ ಕೊಟ್ಬಿಡ್ತಾರೆ. ಇನ್ನು ಸುಮ್ಮನೆ ಹಾಲು ವೇಸ್ಟ್ ಆಯ್ತಲ್ಲ, ಎರಡು ಟೈಮ್ ಹಾಲು ಕೊಡುತ್ತಲ್ಲ ಹಸು, ಅದನ್ನ ಈ ಥರ ಗಿಣ್ಣು ಮಾಡ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಬಿಡ್ತಾರೆ. ಫಸ್ಟ್ ಸರಿ ಗಿಣ್ಣು ಕರು ಆಗ್ತದಲ್ಲ, ಅವತ್ತು ಏನೋ ಪೂಜೆ ಮಾಡ್ಕೊಬರ್ತಾರೆ. ಹೆಕ್ಕೆ ಹೊಳೆ ಹತ್ರ ಹೋಗಿ ಗಂಗಮ್ಮನಿಗೆ ಪೂಜೆ ಮಾಡ್ತಾರೆ. ನೆಕ್ಸ್ಟ್ ಡೇ ಏನೋ ಕೊಡ್ತಾರೆ ನಮಗೆ. ಅಲ್ಲಿ ಅಕ್ಕಪಕ್ಕ ಇರೋರಿಗೆಲ್ಲ ಕೊಟ್ಬಿಡ್ತಾರೆ. ನೋಡಿ ಕುದೀತಾ ಇದೆ. ಇವಾಗ ನಾನು ಅವಲಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ಅದು ಅಕ್ಕಿ ಅಲ್ವಾ, ಅದು ಸ್ವಲ್ಪ ಪೌಡ್ರ್ ಕುದಿಬೇಕು. ಇವಾಗ ಅದೇ ಅದೇ ಜೊತೆಗೆ ಇದ್ರ ಜೊತೆಗೆ ಅವಲಕ್ಕಿ ಹಾಕ್ತಾಯಿದ್ದೀನಿ. ಅವಲಕ್ಕಿ, ಸ್ವಲ್ಪ ಕಡಲೆಪುರಿ, ಇವೆಲ್ಲ ಹಾಕಿದ್ರೇ ಟೇಸ್ಟು ಗಿಣ್ಣಿಗೆ.
ನೋಡಿ, ಇದು ತಿರುಗಿಸ್ತಾ ಇರಬೇಕು. ಮೀಡಿಯಮ್ ಫ್ಲೇಮೇ ಇಟ್ಕೋಬೇಕು, ಹೈ ಫ್ಲೇಮ್ ಇಡಬಾರ್ದು, ಸೀದೋಗುತ್ತೆ. ಸ್ವಲ್ಪ ಇವಾಗ ಇನ್ನು ಸ್ವಲ್ಪ ನೀರು ಐತಲ್ಲ, ಇವಾಗ ಅಕ್ಕಿ ಹಾಕಿದ್ದೀವಲ್ಲ, ಅಕ್ಕಿ ಪುಡಿ ಅದು ಬೆಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕೋದು ಅಷ್ಟೇ. ತುಂಬ ಈಸಿ ಅಂದರೆ ತುಂಬ ಈಸಿ. ಮಕ್ಳಿಗಂತೂ ತುಂಬ ಇಷ್ಟಪಡ್ತಾರೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮಾಡಿ ಮರೆಯೋದು ಲೈಕ್ ಕೊಡೋದಂತೂ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಮ್ಮ ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಆವಾಗ ನಾವು ಯಾವುದೇ ವೀಡಿಯೋ ಹಾಕ್ತಾಯಿದ್ದೀವಿ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಲ್ ಅಂತ ಆಪ್ಷನ್ ಕೊಟ್ಟರೆ ನಿಮಗೆ ಆಲ್ ಅಂತ ನೋಟಿಫಿಕೇಷನ್ ಬರೋದು. ಕುದೀತಾ ಇದೆ ನೋಡಿ, ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ ಅಷ್ಟೇ. ಇದು ಇದು ಕಡಲೆ ಕುದಿದು ಕಡಲೆ ಫ್ರೈ ಆಯ್ತಲ್ಲ ಅದು ಅಷ್ಟೇ. ಕುದಿಯೋದಕ್ಕೆ ಬಿಡಬೇಕು ಸಿಮ್ಮಲ್ಲೇ. ಇವಾಗ ಇಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಅಷ್ಟಲ್ಲಿ ಇಷ್ಟು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಗಟ್ಟಿ ಆಯ್ತಾ ಅದೇ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಇವಾಗ ಯಾವಾಗ ಗಟ್ಟಿ ಆಯಿತು ಸ್ವಲ್ಪ ಸಿಮ್ ಮಾಡಿಬಿಡ್ಬೇಕು. ಸಿಮ್ಮಲ್ಲಿ ಯಾಕೆಂದರೆ ಅಕ್ಕಿ ಪೌಡ್ರ್ ಮಾಡಿ ಹಾಕಿದ್ದೀವಲ್ಲ, ಸ್ವಲ್ಪ ಅದು ಕುದಿ ಬೇಯ್ತಾ ಬೇಯ್ತಾ ಸ್ವಲ್ಪ ಅಳ್ತದೆ ಅದು ಅಕ್ಕಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮುಚ್ಚಿಬಿಡ್ಬೇಕು. ಒಂದು ಐದು ನಿಮಿಷ ಆದಮೇಲೆ ಕರೆಕ್ಟಾಗಿ ಆಗಿರುತ್ತೆ. ಏಲಕ್ಕಿ ಪುಡಿ ಹಾಕ್ತೀನಿ ಒಂದು ನಿಮಿಷ ನೋಡಿ. ಇಷ್ಟು ಏಲಕ್ಕಿ ಪುಡಿ ಆಯಿತು. ಏಲಕ್ಕಿ ಪುಡಿ ಹಾಕಿದ್ದೀನಿ. ಇವಾಗ ಕುದೀತಾ ಕುದೀತಾ ಗಟ್ಟಿ ಆಯ್ತು ನೋಡಿರಿ. ಇವಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರ್ತದೆ. ಇನ್ನೊಂದು ಐದು ನಿಮಿಷ ಮುಚ್ಚಿಡಬೇಕು. ರೆಡಿ ಆಯಿತು ಆಲ್ ಆಲ್ಮೋಸ್ಟು ನೋಡಿ, ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸಿ ಮೈ ಗಿಣ್ಣು, ಎಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕರೆಕ್ಟಾಗಿ ಬೆಂದಿದೆ. ಹತ್ತು ನಿಮಿಷ, ಒಂದು ಐದು ನಿಮಿಷ ಹತ್ತು ನಿಮಿಷ ಈ ಥರ ಮುಚ್ಚಳ ಹಾಕಿಟ್ಬಿಟ್ರೆ, ಏಕೆಂದರೆ ಅಕ್ಕಿ ಹಾಕಿರ್ತೀವಲ್ಲ ನಾವು, ಸ್ವಲ್ಪ ಅದು ಬೇಯಬೇಕು ನೋಡಿ.
ತುಂಬ ಈಸಿ ಅಂದರೆ ತುಂಬ ಕಡಿಮೆ ಸಾ ಕಡಿಮೆ ಇಂಗ್ರೀಡಿಯೆಂಟ್ಸು, ಅಷ್ಟೇ ರುಚಿಯಾಗಿರ್ತದೆ. ಗಿಣ್ಣು ಅಂದರೆ ಯಾರಿಗಿಷ್ಟ ಇಲ್ಲ? ಗಿಣ್ಣು ಅದು ಯಾವಾಗಲೂ ಒಂದ್ಸಲ, ಯಾವಾಗಲೂ ಸಿಗೋಲ್ಲ. ಕರು ಹಾಕಿದ್ರೇ ಅದು ಸಿಗೋದು. ಅದು ಎಲ್ರಿಗೂ ಸಿಟಿಲಿರೋರ್ಗಂತೂ ಸಿಗೋದೇ ಇಲ್ಲ. ಎಲ್ಲಿ ಸಿಗುತ್ತೆ ಪಾಪ ಅವ್ರಿಗೆ? ಹಳ್ಳಿಲಿರೋರು ಚೆನ್ನಾಗಿ ತಿಂತಾರೆ. ಹಳ್ಳಿ ಹಳ್ಳಿಲಿದ್ದರೆ ಸಿಗುತ್ತೆ ವಿಲೇಜಲ್ಲಿ. ಸಿಟಿಲೆಲ್ಲ ಇದ್ದರೆ ಗಿಣ್ಣಾಲೆಲ್ಲ ಸಿಗೋದೇ ಇಲ್ಲ. ನೋಡಿ, ರೆಡಿ ಆಯಿತು. Hi friends, welcome back to my YouTube channel. ನೋಡಿ, ಗಿಣ್ಣು ರೆಡಿಯಾಗಿದೆ. ಯಾರಿಗೆಲ್ಲ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಲೈಕ್ ಕೊಡೋದಂತೂ ಮರಿಬೇಡಿ.